ರಾಷ್ಟ್ರೀಯ ನಾಯಕತ್ವ ರಾಜ್ಯಸಭಾ ಚುನಾವಣೆಗೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದು ಬಹಳ ಅತ್ಯಂತ ಸಂತೋಷವನ್ನು ಕೊಡ್ತಕ್ಕಂಥ ಗಳಿಗೆ, ನನ್ನ ಜೀವನದಲ್ಲಿ ಅತ್ಯಂತ ಸಂತೋಷವನ್ನು ಕೊಡ್ತಕ್ಕಂಥ ಗಳಿಗೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದು ಭರತ್ ಬಹುಶಃ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಆಧಾರಿತವಾದಂಥ ಪಾರ್ಟಿ. ಹೀಗಾಗಿ ಇಬ್ಬರೂ ಕಾರ್ಯಕರ್ತರಿಗೆ ಈ ರಾಜ್ಯಸಭಾ ಸ್ಥಾನವನ್ನು ಕೊಡೋದ್ರ ಮುಖಾಂತರ ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದೆ ಪಾರ್ಟಿ ಈ ಮೂಲಕ ಅಂತ ನಾನು ಭಾವಿಸ್ತೀನಿ.
ಈಗ ನೀವು ಸೀದಾ ಬಂದ ಬಿಡಲ್ಲ ಅಂದ್ರೆ ಮತ್ತೆ ಇಲ್ಲಿ.
ಸರ್, ಈಗ ಮುಂದೆ ಏನು ಸರ್, ಈಗ ಎಲ್ಲ ಈಗ ಭಾಳಷ್ಟು ಘಟಾನುಘಟಿ ನಾಯಕರಿದ್ದರು ಸರ್ ಅದರಲ್ಲಿ.
ನಮ್ಮ ಪಕ್ಷದ ವರಿಷ್ಠರಾಗಿರ್ತಕ್ಕಂಥ ಜಿಲ್ಲೆಯ ಹಿರಿಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ prabhakar kore ಅವರು ಅವರು ಕೂಡ ಟಿಕೆಟ್ ಕೇಳಿದರು. ಸನ್ಮಾನ್ಯ ramesh katti ಅವರು ಅವರು ಕೂಡ ಟಿಕೆಟ್ ಕೇಳಿದರು. ನಾವು ಒಂದು ಕುಟುಂಬದ ಸದಸ್ಯರು, ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು ನಾವೆಲ್ಲ. ಹೀಗಾಗಿ ಅವರಿಗೆ ಟಿಕೆಟ್ ಕೇಳುವಂಥ ಸಂದರ್ಭದಲ್ಲಿ ನಾನು ಯಾವುದೇ ರೀತಿಯಾದಂಥ ಅವರಿಗೆ ಬೆಂಬಲವನ್ನು ಕೊಟ್ಟಿದ್ದೆ, ಯಾವುದೇ ರೀತಿಯಾದ ತೊಂದರೆಯನ್ನು ಮಾಡಿಲ್ಲ. ಹೀಗಾಗಿ ಮತ್ತು ಅವರ ಸಹಕಾರದೊಂದಿಗೆ ಮತ್ತು ಅವರ ಮಾರ್ಗದರ್ಶನದಲ್ಲೇ ಜಿಲ್ಲೆಯ ಪಕ್ಷದ ಸಂಘಟನೆಯನ್ನು ನಾವು ಮಾಡಿದ್ದೀವಿ. ಅವ್ರ ಹಿಂಬಾಲಕನಾಗಿ ನಾನು ಕೆಲಸ ಮಾಡಿದ್ದೀನಿ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತನಾಗಿ ಅವ್ರ ಹಿಂಬಾಲಕನಾಗಿ ಕೆಲಸ ಮಾಡಿದ್ದೀನಿ. ಹೀಗಾಗಿ ಅವರು ಇದರಿಂದ ಹೆಚ್ಚು ಸಂತೋಷವನ್ನು ಪಡ್ತಾರೆ ಅಂತ ನಾನು ಭಾವಿಸ್ತೀನಿ. ಯಾಕಂತಂದ್ರೆ ಪಕ್ಷ ಈ ರೀತಿಯಾದಂಥ ಅವಕಾಶವನ್ನು ಕೊಟ್ಟಿರುವಂಥ ಸಂದರ್ಭದಲ್ಲಿ ನನ್ನ ಹಿಂಬಾಲಕರಿಗೆ ಇಷ್ಟು ದೊಡ್ಡ ಜವಾಬ್ದಾರಿ ಕೊಟ್ಟಾಗ ಅವರು ಸಂತೋಷ ಪಡ್ತಾರೆ. ಆ ಕಾರಣದಿಂದ ಪಾರ್ಟಿ ನನಗೆ ಇದನ್ನು ಕೊಟ್ಟಿರ್ಬೋದು, ಅಥವಾ ಪಕ್ಕ ನಮ್ಮ ಒಬ್ಬ ಕಾರ್ಯಕರ್ತ ಒಳ್ಳೆಯ ಕೆಲಸ ಮಾಡಿದಾನಂತ ಹೇಳಿ ಕೊಟ್ಟಿರ್ಬೋದು. ಆ ಎರಡೂ ಕಾರಣದಿಂದ ಕೊಟ್ಟಿರ್ತಕ್ಕಂಥದ್ದಕ್ಕೆ ಎಲ್ರಿಗೂ ಧನ್ಯವಾದ ತಿಳಿಸ್ತಾ ಅವ್ರ ಮಾರ್ಗದರ್ಶನದಲ್ಲೇ ಮುಂದಿನ ದಿನಗಳಲ್ಲಿ ಪಾರ್ಟಿಯನ್ನ ಮತ್ತಷ್ಟು ಗಟ್ಟಿ ಮಾಡ್ತಕ್ಕಂಥ ಕೆಲಸ ನಾವೆಲ್ಲ ಸೇರಿ ಮಾಡ್ತೀವಿ.
Okay sir.